ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾ ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಅಧಿಕಾರಿಗಳಿಗೆ ಧಿಕ್ಕಾರ. ನಮ್ಮ ಹಾಸ್ಟೆಲ್ ಹೊರಗುತ್ತಿ ನೌಕರರ ಬೀದಿ ಪಾಲ ಮಾಡುವಂತಹ ಹೊರಗುತ್ತಿ ನೌಕರ ಸಂಘಟನೆ ವಿಜಯವಾಗಲಿ. ಏನೇ ಬರಲಿ, ಏನೇ ಬರಲಿ. ಆವಾಜ್! ಆವಾಜ್! ಹಾಸ್ಟೆಲ್ ಹೊರಗುತ್ತಿ ನೌಕರ ಪ್ರತಿ ತಿಂಗಳ ಐದನೇ ತಾರೀಕಿಗೆ ಹಣ ಹಾಕಲೇಬೇಕು. ಪ್ರತಿ ತಿಂಗಳ ಐದನೇ ತಾರೀಕಿಗೆ ಹಣ ಪಾವತಿ ಮಾಡಲೇಬೇಕು. ಮಾಡಲಾರದ ಅಧಿಕಾರಿಗಳಿಗೆ ಧಿಕ್ಕಾರ. ಮಾಡದಂತ ಅಧಿಕಾರಿಗಳಿಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ.
ಒಕ್ಕಾಟಿರ್ಲಿ, ಒಕ್ಕಾಟಿರ್ಲಿ.
ಆವಾಜ್!
हम एक हैं,
ಆವಾಜ್!
एक हैं.
ಹಾಸ್ಟೆಲ್ ಹೊರಗುತ್ತಿ ನೌಕರಿ ಕಾಯಂ ಆಗಲೇಬೇಕು. ಕನಿಷ್ಠ ಕೂಲಿ ಬೇಕೇ ಬೇಕು. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘಕ್ಕೆ ನೌಕರಿ ಕಾಯಂ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಬೇಕಂತ ಹೇಳಿ ನಾವು ಈಗಾಗಲೇ ನಮ್ಮ ಕಾರ್ಮಿಕರ ಹೆಣ್ಮಕ್ಳು ನಾವೆಲ್ಲ ಸೇರಿಕೊಂಡು ಇವತ್ತು ಮನವಿ ಕೊಡ್ಬೇಕಂತ ಹೇಳಿ ನಾವು ಒಂದು ತೀರ್ಮಾನ ಮಾಡಿದ್ದೇವೆ. ಯಾಕಂದ್ರ ನಮ್ಮ ಕಾರ್ಮಿಕರ ಮುಂದಿನ ಬೆಳಗ್ಗೆ ಆರು ಗಂಟೆಗೆ ಹೋದ್ರ ರಾತ್ರಿ ಒಂಬತ್ತು ಎಂಟಕ್ಕೆ ಹತ್ತಕ್ಕೆ ಬರ್ತಾರ ಮನೆಗೆ. ಅವರು ಮಕ್ಕಳ ಕೆಲವು ನೌಕರಿದ ಇದ್ದಾರ, ಕೆಲವರು ಮಕ್ಕಳ ಮನೆಗೆ ಸೇವೆ ಸಲ್ಲಿಸಕ್ ಮನೆಗೆ ಯಾರು ಇಲ್ಲ ಅಂದ್ರ ಆದ್ರೂ ಕೂಡ ಮಕ್ಕಳಿಗೆ ಬಿಟ್ಟು ನಾವು ಮಕ್ಕಳ ಸೇವೆ ಸಲ್ಲಿಸಕ್ ಹೋಗ್ತಾರ. ಆದ್ರ ಪ್ರತಿ ತಿಂಗಳ ಐದನೇ ತಾರೀಕಿನ ಒಳಗಾಗಿ ಅವರ ಅಕೌಂಟಿಗೆ ಸಂಬಳ ಕೊಡ್ಬೇಕು ಅಂತ ಹೇಳಿ ನಾವು ಮೊನ್ನೆ ಜಿಲ್ಲಾಧಿಕಾರಿ ಮುಂದೆ ನಾವು ಇದೊಂದು ಮನ- ಇದು ನಮ್ಮ ಸಮಸ್ಯೆ ಇಡ್ಲಕ್ಕೆ ಬಂದಿದ್ದೆವು. ಹಾಗಾಗಿ ಪ್ರತಿ ತಿಂಗಳ ಐದನೇ ತಾರೀಕಿಗೆ ನಮ್ಮ ಕಾರ್ಮಿಕರ ಹಣ ಅವರ ಹಣಕ್ಕೆ ಅವರು ಅಕೌಂಟಿಗೆ ಜಮಾ ಆಗಬೇಕು. ಎರಡನೇದಾಗಿ ವಾರ್ಡನ ಪ್ರಿನ್ಸಿಪಾಲ್ ಇವರೇನು ನಮ್ಮ ಕಾರ್ಮಿಕರಿಗೆ ಏನು ಒತ್ತಡ ಮಾಡತ್ತಾರ, ಇವ್ರಿಗೆ ಟಾರ್ಚರ್ ಮಾಡ್ತಾ ಇದ್ದಾರ, ಅದನ್ನ ಕೂಡಲೇ ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳು ಕ- ಅವ್ರ ಮೀಟಿಂಗ್ ಅನ್ನ ಕರೆದು ನಮ್ಮ ಸಂಘಟನೆಯವರಿಗೆ ಕೂಡ ಕರೆದು ಆದ್ರೆ ಅವರಿಗೆ ತಿಳುವಳಿಕೆ ಹೇಳಬೇಕು. ಆ ಬಹಳ ಸಂಕಷ್ಟದಲ್ಲಿ ನಮ್ಮ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರ. ಆದ್ರ ಇನ್ನೊಂದು ಕಡೆ ಏನಂತಂದ್ರ ಶೌಚಾಲಯ ಮಕ್ಕಳ ಶೌಚಾಲಯ ಅವ್ರ ಅಡಿಗೆ ಮಾಡೋರಿಗೆ ಹುಡುಗವ್ರಿಗೆ ಏನೋ ಶೌಚಾಲಯ ಬಳಸುವ ತೊಳೆಯಕ್ ಹಚ್ಚಲತ್ರ ಅದನ್ನ ಕೂಡಲೇ ತಡೆಗಟ್ಟಬೇಕು. ಯಾಕಂದ್ರ ಶೌಚಾಲಯ ಅಲ್ಲಿ ಅವ್ರ ಮಕ್ಕಳ ಶೌಚಾಲಯ ಸಾಫ್ ಮಾಡಿ ಬಂದು ಅದೇ ಕೈಲಿ ಅಡಿಗೆ ಮಾಡಬೇಕು, ಅದು ಸ್ವಚ್ಛ ಮಾಡಬೇಕು. ಆದ್ರ ಶೌಚಾಲಯ ಬಜೆಟ್ ಅಂದ್ರೆ ಬೇರೆ ಇರ್ತದ. ಆದ್ರ ಶೌಚಾಲಯ ಮಾಡೋರಿಗೆ ಬೇರೆಯವ್ರಿಗೆ ತಂದು ಹಸ್ತೇವೆ ಅಂತ ಹೇಳಿ ಅವ್ರು ಬಜೆಟ್ ಎತ್ಕೊಂಡು ತಿಂದು ನಮ್ಮ ಹೆಣ್ಮಕ್ಳಿಗೆ ಕೆಲಸ ಹಚ್ತಾರ. ಅದನ್ನ ತಡೆಗಟ್ಟಬೇಕಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ತೇವೆ. ಯಾಕಂತಂದ್ರೆ ಗೊತ್ತಾ, ನಮ್ಮ ಹೆಣ್ಮಕ್ಳಿಗೆ ಅವ್ರಿಗೆ ಏನಂತಂದ್ರ ಟಾರ್ಚರ್ ಮಾಡ್ತಾರೆ, ಮಾಡಿದ್ರೆ ಮಾಡಿದ್ರೆ ಮನೆ ಹೋರಿ, ಮಾಡಿದ್ರೆ ಮಾಡಿದ್ರೆ ಮನೆ ಹೋರಿ. ಈ ತರ ಇದನ್ನ ತಡೆಗಟ್ಟಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಸಮಸ್ಯೆಯನ್ನ ಕೇಳಬೇಕು. ಅದೇ ತರ ನಮ್ಮ ಕಾರ್ಮಿಕರಿಗೆ ಆದೇಶ ಪತ್ರ ನೀಡಬೇಕು. ನಮ್ಮ ಕಾರ್ಮಿಕರು ಇಲ್ಲಿವರೆಗೆ ಸಮಾಜ ಕಲ್ಯಾಣದವ್ರು ನೀವು ಕೊಟ್ಟಾರ, ನಮ್ದು ಮೊರಾರ್ಜಿದವರು ಕೊಟ್ಟಾರ, ಆದ್ರ ದೇಶದವ್ರು ಯಾರು ಆದೇಶ ಪತ್ರ ಕೊಡ್ತಾ ಇಲ್ಲ. ನಾವು ಒತ್ತಡ ಇದೆ, ನಾವು ಆದೇಶ ಪತ್ರ ನಮ್ಮ ಹೆಣ್ಮಕ್ಳಿಗೆ ಕೊಡ್ಬೇಕು, ಕೊಡುವವರೆಗೆ ನಾವು ಹೋಗಲ್ಲ ಅಂತೇಳಿ ಒಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ತಿಳಿಸಬೇಕಾಗಿದೆ. ಅಂದ್ರೆ ಇವತ್ತ ಇವತ್ತಿನ ದಿವಸ ನಮ್ಮ ಹೆಣ್ಮಕ್ಳಿಗೆ ಬಹಳ ಕಷ್ಟದಾಗಿದ್ದಾರ. ಆ ತರ ಇನ್ನು ಆಗಬಾರ್ದು, ಆಗಲಾರ್ದಂತೆ ನೋಡ್ಕೋಬೇಕು ಮಾನ್ಯ ಜಿಲ್ಲಾಧಿಕಾರಿಗಳು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿ ನೇತೃತ್ವದ ಮತ್ತು ಹಾಗೂ ಸಿ ಎಸ್ ನೇತೃತ್ವದ ಇವರೆಲ್ಲ ಅಧಿಕಾರಿಗಳಿಗೆ ಡಿ ಅವರಿಗೆ ಕರೆದು ಎಲ್ಲ ಡಿ ಕರೆದು ಇದನ್ನ ನಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗೆ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಸೈಯದ್ ಇಸಾಮುದ್ದೀನ್, ಜಿಲ್ಲಾಧ್ಯಕ್ಷರು, ಜಿಲ್ಲಾ ರಾಜ್ಯ ಉಪಾಧ್ಯಕ್ಷರು. ಧನ್ಯವಾದ. ಮೊಟ್ಟ ಮೊದಲನೇದಾಗಿ ಯಾರ ಮುಂದೆ ಗೋಲ್ ಹೇಳ್ಕೋಬೇಕಂದಂಗ ಆಗ್ಯದ. ಆದ್ರ ಹೆಣ್ಮಕ್ಳು ತಾಯಿ ಮನೆಗೆ ಹೋದ್ರ ಯಾರ ಮುಂದೆ ಹೇಳ್ಕೊತಾರ? ತಮ್ಮ ಸಮಸ್ಯೆ ತಾಯಿಗೆ ಹೇಳ್ತಾರ, ತಂದೆಗೆ ಹೇಳಕ್ಕಾಗಲ್ಲ. ಹಂಗಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಒಂದು ನಮ್ಮ ಕಾರ್ಮಿಕರ ಇಡೀ ನಮ್ಮ ಬೀದರ್ ಜಿಲ್ಲೆಯ ಒಂದು ತಾಯಿ ಆದಂತ ಅಂತಂದ್ರ ನಮ್ಮ ಮಾನ್ಯ ಡಿ ಸಿ ಅವರು. ಈಗ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾವು ಹೇಳ್ಕೋಬೇಕಾಗಿತ್ತಂದ್ರ ನಮ್ಮ ಡಿ ಸಿ ಅವರಿಗೆ ನಾವು ಹೇಳ್ಕೋಬೇಕಾಗ್ಯದ. ಹಾಗಾಗಿ ನಮ್ಮ ತಾಯಂದಿರಿಗೆ ನಾಲ್ಕುನೂರ್ ಮೂರ್ನೂರ್ ನಾಲ್ಕುನೂರು ಜನ ಇದ್ರು ಕೂಡ ಐದನೇ ಮಂದಿ ಮಾಡ್ರಿ, ನಾಲ್ಕೇ ಮಂದಿ ಮಾಡ್ರಿ, ಈ ತರ ಅವ್ರೇನು ಮಾತಾಡ್ತಾ ಇದ್ದಾರ. ಮಾಡಿದ್ರೆ ಮಾಡಿಲ್ರಿ ಮನೆಗೆ ಹೋಗ್ರಿ ಅಂತ ಅಂದ ಮಾತಾಡ್ತಾರ. ಹಾಗಾಗಿ ನಾವು ಕೇಳೋದು ಮೊದಲನೇ ಏನಂತಂದ್ರ ಐದು ಮಂದಿ ನೂರಕ್ಕೆ ಐದು ಮಂದಿ ಕೆಲಸ ಮಾಡ್ತಿದ್ರು ಅವಾಗ. ಇವಾಗ ಬಿಸಿಎಂದಾಗ ನೂರಕ್ಕೆ ನಾಲ್ಕು ಮಂದಿ ಮಾಡ್ರಿ. ಎರಡನೇದಾಗಿ ನಾವು ಮಿಷನ್ ತಂದು ಕೊಟ್ಟಿವಿ. ಮಿಷನ್ ಏನ್ರಿ, ಮಿಷನ್ ಮಾಡಿ ರೊಟ್ಟಿ ನೀವು ಉಂಡ್ರಿ ನಿಮ್ಗೆ ಗೊತ್ತಾಯ್ತದ. ಬಂಕ ವ್ಯಾನಿನ ತಳ ಕೂತ್ ಮಾತಾಡಕ್ ಎಲ್ಲರಿಗೂ ಬರ್ತದ. ಅವ್ ಮಿಷನ್ ಮಾಡಿ ರೊಟ್ಟಿ ನೀವು ಉಂಡ್ರಿ ಅಂದ್ರ ನಿಮ್ಗೆ ತಾಯಿ ಹಾಲಿನ ಬರ್ತದ ಅವಾಗ.
ನಾಯಿ ಟೆಂಪಲ್.
ಯಾಕಂತಂದ್ರ ಮಿಷನ್ ರೊಟ್ಟಿ ಹಸಕ ಬಸ್ಕ ಮಿಷನ್ ಮಾಡ್ಲಕ್ ಆಗ್ತದ? ಹೆಣ್ಮಕ್ಳು ನಾದಿ ರೊಟ್ಟಿ ಮಾಡಿದ್ರೆ ಎಷ್ಟು ರುಚಿ ಆಗ್ತದ. ಇವತ್ತು ಮಿಷನ್ ಮಾಡಿದ್ರು ರೊಟ್ಟಿ ಹೆಂಗ್ ಉಣ್ತಾರ್ರಿ ಮಕ್ಕಳು? ಹಾಸ್ಟೆಲ್ದಾಗ ಮಾಡೋ ಅಡಿಗೆ ಮಾಡೋ ಮಕ್ಕಳು, ಹಾಸ್ಟೆಲ್ದಾಗ ಊಟ ಮಾಡೋರು ಮಾಡೋ ಮಕ್ಕಳು ಏನಾಯ್ತಾರ? ಇವತ್ತು ನಮ್ಮ ಪೊಲೀಸ್ ಸಿಬ್ಬಂದಿನಾರ ಇವ್ರು ದೊಡ್ಡ ಮಕ್ಕಳು ಅಲ್ಲ, ಸಣ್ಣ ವಯಸ್ಸಿನಿಂದ ಬಂದವರು. ಅಲ್ಲಿ ಸಣ್ಣ ಮನೆಯಲ್ಲಿ ಪೊಲೀಸ್ ಡ್ಯೂಟಿ ಬರ್ತಾರ. ಅಧಿಕಾರಿ ದೊಡ್ಡ ಅಧಿಕಾರಿ ಆಗೋರು ದೊಡ್ಡ ಮಕ್ಕಳು ಇರ್ತಾರ. ಹಾಗಾಗಿ ನಮ್ಮ ಮಕ್ಕಳು ಹಾಸ್ಟೆಲ್ದಾಗ, ನಮ್ಮ ಗರೀಬರ ಮಕ್ಕಳು ಹಾಸ್ಟೆಲ್ದಾಗ ಅಂತ ಮಕ್ಕಳಿಗೆ ಹಸಿ ಬಿಸಿ ರೊಟ್ಟಿ ಉಣಿಸ್ತಾರ. ಹೆಣ್ಮಕ್ಳಿಗೆ ಇಬ್ಬರು ಮಾಡಿ ಕೆಲಸ ಮುಗ್ಗರು ಮಾಡ್ರಿ, ಮಿಷನ್ ಮಾಡ್ತಾರೆ ರೊಟ್ಟಿ ಅಂತ ಹೇಳ್ತಾರ. ಅದನ್ನ ಕೂಡಲೇ ತಡೆಗಟ್ಟಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಹೆಣ್ಮಕ್ಳ ಗೋಳನ್ನು ಕೇಳಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೀನಿ ಅವರಿಗೆ. ತಾವು ಡಿ ಸಿ ಅವರು ಬರ್ಲೇಬೇಕಂತ ಹೇಳಿ ನನ್ನ ಅಭಿಪ್ರಾಯ ಇದೆ. ಆ ಗ್ರಾಮರೇ, ಮಾನ್ಯ ಡಿ ಸಿ ಅವರು ಬರ್ಲೇಬೇಕು ಅಂತ ನಮ್ಮ ಅಭಿಪ್ರಾಯ ಇದೆ. ಅವರು ನಮ್ಮನ್ನ ಇಲ್ಲ, ನಮ್ದು ಬೇಡಿಕೆ ಇದೆ. ಅವ್ರ ಮೊನ್ನೆ ಡಿ ಸಿ ಅವರು ನಾನು ಹೇಳಿಲ್ಲ, ತಾಯಿ ಮನೆಗೆ ಹೋದ್ರೆ ಹೆಣ್ಮಕ್ಳು ತಾಯಿ ಮನೆಗೆ ಹೋದ್ರೆ ಗಂಡ ತಾಯಿ ಮನೆಗೆ ಹೋಗ್ತಾರ, ತಾಯಿ ಮುಂದೆ ಹೇಳ್ತಾರ ಗೋಳು, ತಂದೆ ಮುಂದೆ ಹೇಳಕ್ಕಾಗಲ್ಲ. ಹಂಗಾಗಿ ಅವರು ಡಿ ಸಿ ಅವರು ನಮ್ಮ ತಾಯಿ. ಡಿ ಸಿ ಹುದ್ದೆ ಏನದ ಅಂದ್ರ ನಮ್ಮ ಬೀದರ್ ಜಿಲ್ಲೆ ತಾಯಿಯವರು. ನಮ್ಮ ಹೆಣ್ಮಕ್ಳು ಗೋಳು ಬಂದು ಕೇಳಬೇಕು, ನಮ್ಮ ಅಭಿಪ್ರಾಯ ಇದೆ ಅಷ್ಟೇ, ಮತ್ತೇನಿಲ್ಲ. ಅವ್ರು ನಮ್ಮ ಮೇಲೆ ಒತ್ತಡ, ಅವ್ರ ಮೇಲೆ ನಮ್ಮ ಒತ್ತಡ.
ಕೇಳ್ಬೇಕು, ನೈಟ್ ಬಿ ಮಾಡ್ಬೇಕು. ಮತ್ ಹುಡುಗರಿಗೆ ನಾವೇ ಸಿಗ್ನೇಚರ್ ಮಾಡಿ ಲೆಟರ್ ಮೇಲೆ ನಾವೇ ಸಿಗ್ನೇಚರ್ ಮಾಡ್ರಿ, ಮನೆಗೂ ನಾವೇ ಕಳ್ಸ್ಬೇಕು. ಮತ್ ನೈಟ್ ಹುಡುಗರಿಗೆ ಏನ್ರಿ ಆರಾಮ್ ಅಂದ್ರೆ ನಾವೇ ದವಾಖಾನಿಗೆ ಹೋಗ್ಬೇಕು, ನಾವೇ ಎಲ್ಲ. ನರ್ಸ್ ಮೇಡಮ್ ಹೊಟ್ಟೆ ಬರಲ್ಲ. ನರ್ಸ್ ನರ್ಸ್ ಮೇಡಮ್ ಖಾಲಿ ಒಂದ್ ಗಂಟೆ ಕೊಡೋದು ಕಳ್ಕೊಡ್ತಾರ ರೀ ಮನೆಗೆ. ದೇವ್ದಂಗು ನಾವೇ ನೋಡ್ಕೋಬೇಕು, ನೈಟ್ದಾಗು ನಾವೇ ನೋಡ್ಕೋಬೇಕು. ಮತ್ ನಾವ್ ನಮಗ್ ಆರಾಮ್ ಯಾವಾಗ ಸಿಗ್ಬೇಕು, ನಾವ್ ರೆಸ್ಟ್ ಯಾವಾಗ ಮಾಡ್ಬೇಕು, ಡೇ ಬಿ ಮಾಡ್ಬೇಕು, ನಾವ್ ನೈಟ್ ಬಿ ಅಲ್ಲೇ ಮಾಡ್ಬೇಕಂದ್ರ
ನೀವು ನಾಯ್
ಅವ್ರಿಗೆ ಐತಾರ ಚುಟ್ಟಿ, ಸೋಮವಾರ ಚುಟ್ಟಿ ಇರ್ತದೆ ಇವ್ರಿಗೆ. ಚುಟ್ಟಿ ಹಾಕ್ತಾ ದುಡಿತಾರ ಅಂದ್ರೆ ತತ್ತಿ
ನೀವು ನೈಟ್ ಮಾಡ್ತಾರ ನೀವು ನೈಟ್ ಮಾಡ್ತಾರ?
ನೈಟ್ ಮಾಡ್ತಾವ್ರಿ.
ದುಡ್ಸ್ಕೊಂಡ್ ದುಡ್ಸ್ಕೊತಾರ.
ನೈಟ್ ಮತ್ ಡೇದಾಗ ಅಕ್ಕಿ ಆಸ್ಪತ್ರೆ ಇರ್ತಿಲ್ಲ ನಮಗ್. ಮತ್ ಡೇದಾಗ ಏನ್ ಬಿ ಕೆಲಸ ಇದ್ರೆ ನಮ್ಗೆ ಹೇಳ್ತಾರೆ ಕಿಟ್ಕ ಫೋನ್ ಮಾಡಿ ಮಾಡಿ. ನಮಗೆ ಎಲ್ಲಿ ಹೋಗಪ್ಲೆ ಬಿಲ್ಲ, ಬರಪ್ಲೆ ಬಿಲ್ಲ.
ಈಗ ನೀವು ವಾರ್ಡನ್ ತೆಗೆದ್ರೆ ಹೆಂಗ್ ಮಾಡ್ತೀರಿ? ತೆಗೆದಾರ ಮನೆ ಹೋಗ್ಬೇಕಾದ್ರೆ
ಯಾಕ್ ತೆಗಿತಾರ? ಅವ್ರ ಅಪ್ಪನ್ ಮನಿದದ ವಾರ್ಡನ್ದು.
ಅವ್ರಿಗೆ ಏನ್ ತೆಗಿಯೋದು?
ವಾರ್ಡನ್ ಹಾಕ್ ಕೊಡ್ತಾನ ನೌಕರಿ ನಮ್ಗ.
ಅವ್ರಿಗೆ ಅವ್ರಿಗೆ ನೌಕರಿ ಮಾಡಕ್ಕೆ ಬಂದಾರಲ್ಲ, ಅವ್ರು ದೊಡ್ಡ ನೌಕರಿ ಮಾಡ್ರ ಸಣ್ಣ ಅವ್ರು ನಾವ್ ಮಾಡ್ಕೊಂಡ್ರ ಅವ್ರು ತಿನ್ನತ್ತಾರ.
ವಾರ್ಡನ್ ತೆಗಿತಾರ ಅಂತ ತೆಗಿತಾನ.
ನಾವ್ ಮಾಡಂಗ ಅವ್ರಿಲ್ಲ ತಿಂತಾರ. ನಾವ್ ದುಡಿದ್ರೆ ಅವ್ರಿಗೆ ಕಿಮ್ಮತ್ ಬರ್ತದ, ನಾವ್ ದುಡಲ್ಲ ಅಂದ್ರೆ ಕಿಮ್ಮತ್ ಬರಲ್ಲ ಅವ್ರಿಗೆ.
ನಾಲ್ಕು ಮಂದಿ ಮಾಡಿದೇವ್ ನೋಡ್ರಿ ನಾವು. ಪಾರ್ಕ ಹುಡುಗರು ನೀವು ನಾಲ್ಕೇ ಮಂದಿ ರೊಟ್ಟಿ ಚಪಾತಿ ಮಾಡಿ ರೊಟ್ಟಿ ಮಾಡಿ.
ಯಾವ ಹಾಸ್ಟೆಲ್ ಮನೆ ನೀವು?
ನಮ್ದು ತಮ್ ತಮ್
ಕಮಟ ಮೊರಾರ್ಜಿ ಹಾಸ್ಟೆಲ್. ನಿಮ್ಮ ಹೆಸರು?
ಹೆಸರು ಹೇಳ್ರಿ. ಮತ್ತೆ ನನಗೆ ಪ್ರಿನ್ಸಿಪಲ್ ಓಡ್ಸಕ್ತಾನ, ನಾ ಹೆಂಗ್ ಮಾಡಿ?
ಅಲ್ಲ ಅಲ್ಲ, ಯಾರು?
ವಾರ್ಡನ್ ಬಿ ಓಡ್ಸಕ್ತಾನ, ಪ್ರಿನ್ಸಿಪಲ್ ಬಿ ಓಡ್ಸಕ್ತಾನ್ರಿ.
ಇವ್ರು ಯಾರಿಗೆ ಹೆಣ್ಮಕ್ಳಿಗೆ ಏನಾರ ಒಂದ್ ಅಂಜಿಸಿ ಇಡೋದು, ಅವ್ರು ಏನಾರ ಹೇಳೋದು ಹೇಳ್ಕೊಡಲ್ಲ ಅವ್ರಿಗೆ, ಹೇಳೋದು ಹೇಳ್ಕೊಡಲ್ಲ ಅವ್ರಿಗೆ.
ನಾನು ಹೆಸರು ಹೇಳಿದ್ರೆ ಅಂದ್ರೆ ನೀನ್ ಇಲ್ಲಿ ಹೋಗಿದ್ದಿ.
ಈಗ ಹೇಳ್ರಿ ಹೇಳ್ರಿ ಅವ್ರಿಗೆ ನಾಳೆ ನೀವು ಪೇಪರ್ದಾಗ ಹಾಕ್ರಿ, ಅವ್ರಿಗೆ ನಾಳೆ ಬೇಡ ಅಂತಾರೆ ಮನ್ಯಾಗ ಅಲ್ಲಿ ಕೆಲಸ ಮಾಡಕ್.
ನಾನು ಹೆಸರು ಹೆಂಗ್ ಹೇಳೋದು ನಾನು? ಹಾ, ಮೂರ್ ತಿಂಗಳಿಗೆ ನಲ್ವತ್ ಸಾವಿರ ಹಾಕ್ಯಾರ, ಯಾರಿಗ್ ನಲ್ವತ್ತೊಂದ್ ಹಾಕ್ಯಾರ, ಒಂದ್ ಚಮಚ ನಲ್ವತ್ ಹಾಕ್ಯಾರ.
ನಾಳೆ
ಇದು ಹತ್ತು ಸಾವಿರ ಪಗಾರ ಮ್ಯಾಗಿಂದ ಅವ್ರು ತಿಂದು ಇದು ಹಾಕದ್ ಏನಿದು ನ್ಯಾಯ? ಹೆಣ್ಮಕ್ಳು ದುಡ್ದಿದ್ದು ಹಗ್ಲ ರಾತ್ರಿ ದುಡ್ದು ಮಕ್ಳಿಗೆ ಹಾಕಲ್ಲ, ಗಂಡದವ್ರಿಗೆ ಹಾಕಲ್ಲ, ಮುಂಜಾನೆ ಎದ್ದಿ. ಆದ್ರೆ ಇಲ್ಲಿ ಹಾಸ್ಟೆಲ್ ಬಂದು ಮಕ್ಳಿಗೆ ಹಾಕ್ತೇವ್. ಮಂಕೋಡಿ ಹಾಸಿಗೆ ತೆಗಿಯಲ್ಗತಿ ಬಂದ್ ಹಾಸಿಗೆಗಿಂದ ಎದ್ದು ಬಂದ್ ನಾವ್ ಇಲ್ಲಿ ಬಂದು ಹಗ್ಲ ರಾತ್ರಿ ದುಡ್ದು ಮಾಡ್ತೇವು. ಹತ್ತು ಸಾವಿರ ರೂಪಾಯಿ ಪಗಾರ ಹೆಚ್ಚ ಕಮ್ಮ ಮಾಡೋದು ಇದು ಏನ್ ನ್ಯಾಯ ಅವ್ರಿಗೆ? ಆ ಮೂರ್ ಮೂರ್ ತಿಂಗಳು, ಆರಾರ್ ತಿಂಗಳು ಪಗಾರ ಕೊಡಲ್ಲ ನಮ್ಗ. ಮತ್ ಕರೆಕ್ಟ್ ಟೈಮಿಗೆ ಹೋದಾರ. ಒಂದ್ ಗಳಿಗೆ ತಡ ಆದ್ರ ವಾರ್ಡನ್ ಕಿರ್ಕೊ ಕೊಡ್ತಾರ ನಮ್ಗ. ಹಾ, ನೀ ತಡ ಮಾಡ್ಬಾರ್ತಿ, ನೀ ಬರ್ಬೇಡ ಅಂತಾರ. ಎದ್ರ ಕಡೆಯಿಂದ ಅಂತಾರ ಇವ್ರು ವಾರ್ಡನ್ಗಳು ನಮ್ಗ?
ಆ ಒಂದ್ ತಿಂಗಳು ಪಗಾರ ಅವ್ರ ಹೆಂಡ್ರಾಗ ಅವ್ರ ಪಗಾರ ಕೊಡೋರ್ ಕೈಯಾಗ ಕೊಡೋದು, ಅವ್ರ ಹೆಂಡ್ರ ಅವ್ರಿಗೆ ರೊಟ್ಟಿ ಮಾಡಿ ಕೊಡ್ತಾರ ಕೈಯಾಗ, ಅವ್ರಿಗೆ ಕೊಡಲ್ರು. ಆರಾರು ತಿಂಗಳು ನಾವ್ ಮಾಡ್ತಾವ್. ನಮ್ಗ ನಮ್ ಮಕ್ಳು ಶಾಲೆಗೆ ಹೋಯ್ತಾರ, ನಮ್ಮ ಮಕ್ಳಿಗೆ ಶಾಲೆಗೆ ಫೀಸ್ ಕಟ್ಟಾರ, ರೊಕ್ಕ ಇಲ್ಲ. ಮನಿ ಕಿರಾಯ ಇದ್ದಾರೆ, ಮನಿ ಕಿರಾಯ ಕೊಡಂದ್ರ ಸಾಮಾನ್ ಹೊರಗ್ ಹಾಕ್ಲತ್ತಾರ. ಅಧಿಕಾರಿಗಳಿಗೆ ಎಡ್ ಬಿ ಗೊತ್ತಾಗಲ್ದು.
ಈಗ ಎಷ್ಟ್ ತಿಂಗಳಾಯ್ತು ಪಗಾರ ಇಲ್ರಿ ಅಮ್ಮ ನಿಮ್ಗ?
ಈಗ ಮತ್ತ ಮೂರ್ ತಿಂಗಳಾಯ್ತು ಪಗಾರ ಇಲ್ಲ.
ಎಷ್ಟ್ ಅದ ರೀ ತಿಂಗಳಿಗೆ?
ತಿಂಗಳಿಗೆ ಬಾರ ಹಜಾರ್ ಕೊಡತಾರ ಪಗಾರ. ಯಾರಿಗ್ ಕಟ್ ಮಾಡ್ಕೊಳತ್ತಾರ, ಯಾರಿಗ್ ಒಟ್ ಕೊಡ್ಲತ್ತಾರ, ಯಾರಿಗ್ ಕಮ್ಮ ಹೆಚ್ಚ ಮಾಡ್ಲತ್ತಾರ.
ಇದ್ರಾಗ ಬಿ ಕಟ್ ಮಾಡತ್ತಾರ.
ಕಟ್ ಮಾಡ್ತಾರ. ಕೂಲಿ ಹಚ್ಚ ಹೋದ್ರ ಹಚ್ಚ ಹೋಗ್ರ ಅಂತಾರ. ನಮ್ಗ ಒಂದಿನ ಚುಟ್ಟಿ ಕೊಡಲ್ರಿ. ಯಾರೋ ಸತ್ತಾರ ಅಂದ್ರ ಕೊಡಲ್ರಿ, ಕೆಟ್ಟ ಅಂದ್ರ ಕೊಡಲ್ರಿ. ಕೂಲಿ ಹಚ್ಚ ಹೋಗಿದ್ವಿ ಪಗಾರ ಕಟ್ ಮಾಡ್ತಾರ ಅವ್ರು. ಯಾವ್ದ್ರ ಕಡೆ ಪಗಾರ ಕಟ್ ಮಾಡ್ತಾರ? ನಾವ್ ಕೂಲಿ ಕೂಲಿ ಕೊಡ್ಬೇಕು, ಅವ್ರ ಪಗಾರ ಪಗಾರ ಕಟ್ ಮಾಡ್ತಾರ ಅವ್ರು. ಇದು ಯಾವ್ದು ಅಧಿಕಾರ ನ್ಯಾಯ ಅದ ಅವ್ರಿಗೆ?
ಆಯ್ತು, ನಮಗ್ ಪಗಾರ ಹೆಚ್ಚಿಗಾಗಿ ನಮಗ್ ಒಂದ್ ರೂಪಾಯಿ ಹೆಚ್ಚಿಗೆ ಹಾಕಲ್ಲ.
ಆ ಆರಕ್ಕೊಂದ್ ಗಳಿಗೆ ತಡಬಾರ್ದು.
ಉಂಟ ಅನ್ನ ಕರುಗಳ ತಿನ್ನತ್ತಾರ.
ಮನೆ ಕೂಡ ಕೂಸಿದ್ರು ಬಿ ಮನೆ ಬಿಟ್ಟಾಕ್ ಬರ್ತೇವ್ ನಾವು. ಮಕ್ಕಳಿಗೆ ಶಾಲೆಗೆ ಹೋಗೋ ಮಕ್ಕಳಿಗೆ ಟಿಫಿನ್ ಮಾಡ್ಲಕ್ ಆಗಲ್ಲ ನಮ್ಗೆ. ಆದ್ರ ಹಾಸ್ಟೆಲ್ ಮಕ್ಕಳಿಗೆ ಮಾಡ್ತೇವ್. ಅಧಿಕಾರಿಗೆ ನ್ಯಾಯ ಅದನ ಇಲ್ಲ ಅವ್ರ ಬಾಟಿ.
ನಿಮ್ಮ ಹೆಸರು ಹೇಳ್ರಿ.
Savita Patil, D C M hostel.
ನಮ್ಮ ಹಾಸ್ಟೆಲ್ನಲ್ಲಿ ದುಡಿತಕ್ಕಂತ ಮಹಿಳೆಯರು ನಮ್ಮ ಸಮಸ್ಯೆ ಎತ್ಕೊಂಡು ಜಿಲ್ಲಾಧಿಕಾರಿ ಕಚೇರಿವರೆಗೆ ಬಂದ್ರ ಸಹ ಏನಪ್ಪಾ ಅಂದ್ರೆ ಅಧಿಕಾರಿಗಳು ನಮಗೆ ಗಮನ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂತಂದ್ರ ಇಲ್ಲಿ ಒಂದ್ ಸಮಸ್ಯೆ ಏನ ಅಂತಂದ್ರ ನಾವು ಹೊರಗುತ್ತಿಗೆ ನೌಕರು ಮಾಡಿದ್ರ ಮಾಡ್ರಿ, ಇಲ್ದ್ರೆ ಮನೆಗ್ ನಡ್ರಿ, ಇದು ಒಂದು ಮಾತದು. ಅದಕ್ಕ ನಾವು ಏಳನೇ ತಾರೀಕು ಎಂಟನೇ ಮೈನಾ ಮಾನ್ಯ ಈಶ್ವರ್ ಖಂಡ್ರೆ ಸಾಬ್ರ ಮನೆ ಮುಂದೆ ಬಿ ಧರಣ ಮಾಡ್ದೆವು. ಯಾಕೆ ಮಾಡ್ದೇವ್ ಅಂದ್ರ ನಮ್ಮ ಪಗಾರ ಬೇಗನೆ ಆಗ್ಲಿ, ನಮಗ್ ಸವಲತ್ತು ಕೊಡ್ಬೇಕು ಅಂತ ನಾವ್ ಕೇಳಿದ್ರ ಅಲ್ಲಿ ಸಾಬ್ರು ಬಿ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತಂದ್ರ ನೀವೇನಪ್ಪಾ ಅಂದ್ರೆ ಈಗ ಬಂದಿರಲ್ಲ, ಇಷ್ಟೇ ಮಂದಿ ಕಣ್ಣ ಕಾಣಿಸೋದ್ ಹೋಗಿರಷ್ಟೇ. ಈಗ ನೀವ್ ಏನ್ ಪಾನ್ಸಿ ಚಾರ್ಸಿ ಮಂದಿ ಇದ್ದೀರಿ, ಊಟ ಎದ್ ಬರ್ಬೇಕಾಗ್ತದ. ಕುಡಿಲಕ್ಕಾದ್ರ ನೀವು ಶಂಬರ್ ಮಂದಿ ಬರ್ತೀರಿ, ಕೇಳಕ್ಕಾದ್ರ ನಾಲ್ಕ್ ಮಂದಿ ಬರ್ತೀರಿ ಅಂದ್ರೆ ಇಲ್ಲೇ ನಾಟ. ಅದಕ್ಕ ಬಾಲ್ಕಿ ತಾಲೂಕಿನ ಮೊರಾರ್ಜಿ ದೇಸಾಯಿ ಏನದ, ಮೊರಾರ್ಜಿ ದೇಸಾಯಿ ವಸತಿ ಶಾಲಿ ಕೇಳಿ, ಮೊರಾರ್ಜಿ ದೇಸಾಯಿ ಶಾಲ್ಯಾಗ ಮಕ್ಕಳಿಗೆ ಹಿಡ್ಕೊಂಡು ಹಾಸ್ಟೆಲ್ದಾಗ ಕೆಲಸ ಮಾಡೋರ್ ಸಮೇತ ಏನಪ್ಪಾ ಅಂದ್ರೆ ಕೆಲಸ ಕೊಡ್ತಕ್ಕಂತ ಅಧಿಕಾರಿಗಳು ಏನಪ್ಪಾ ಅಂದ್ರೆ ನಮ್ ಗಮನಕ್ಕೆ ಬಂದ. ಆದ್ರೆ ಇವತ್ತ ನಾವು ಅಲ್ಲೇ ಸಹಿಸ್ಕೊಂಡ್ ಕುಂತ್ರ ಇಡೀ ಏನಪ್ಪಾ ಅಂತಂದ್ರ ಎಲ್ಲಾ ಹಾಸ್ಟೆಲ್ಗಳು ಏನಪ್ಪಾ ಅಂದ್ರ ಸಮಸ್ಯೆಕ ಮೂಲ ಆಯ್ತವ.
ಸಮಸ್ಯೆನ ಏನ್ ಹೊಂಟ್ರಿ ಬಂದದೇನ್ರಿ ಅದು?
ಸರ್ಕಾರದವರು ವೇತನದಾಗ ಏನಪ್ಪಾ ಅಂದ್ರ ಮುಖ್ಯ ಅಡಿಗೆಯವರಿಗೆ ಹದಿಮೂರು ಸಾವಿರ ಐದು ನೂರು, ಸಹಾಯಕರಿಗೆ ಹನ್ನೆರಡು ಸಾವಿರ ಅಂತ ಮ್ಯಾಲಿನ ಆದೇಶ ಇದ್ರ, ಇಲ್ಲಿ ಕೆಲವೊಬ್ಬರಿಗೆ ಕೊಡ್ತಕ್ಕಂತ ಸಂಬಳ ಎಷ್ಟು ಅಂತಂದ್ರ ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ, ಇನ್ನ ಒಂದ್ ಸಾವಿರ ಈ ಕಡೆ ಹೋಯ್ತು ಅಂತಂದ್ರ ಮಾಯ ಆಯ್ತು. ಅದಕ್ಕೆ ನಾವ್ ಕೇಳ್ತಾ ಇದ್ದೆವು, ಇಲ್ಲ ಆದೇಶ ಪ್ರಕಾರ ನಮಗ ಕೂಲಿ ಕೊಡ್ರಿ. ಇವತ್ತೇನಪ್ಪ ಅಂದ್ರ ಈ ಕೂಲಿ ಯಾರ್ ಕೊಡ್ತಾರ ಅಂತಂದ್ರ ಮೊನ್ನೆ ಡಿ ಸಿ ಸಾಹೇಬ್ರು ಇದಕ್ಕೆ ಚೇರ್ಮನ್ ಅರ, ಚೈಲ್ಡ್ ಆಫೀಸ್ ಅವ ಅವ ಅವ. ಅದಕ್ಕ ಈ ಚೈಲ್ಡ್ ಲೇಬರ್ ಏನ್ ಅಧ್ಯಕ್ಷರು ಇವತ್ತು ಕೆಲವೊಬ್ಬರು ಏನಪ್ಪಾ ಅಂದ್ರ ಅಜ್ಜಿಗಳಾರ ಐವತ್ತು ವರ್ಷ ದುಡ್ದಾರ, ಮೂವತ್ತೈದು ವರ್ಷ ದುಡ್ದಾರ, ನಲ್ವತ್ತು ವರ್ಷ ದುಡ್ದಾರ. ಇವತ್ತು ಮಾಡಿ ನೋಟ್ ಕೂಲಿ ತಗೊಂಡ್ ಮನೆಗೆ ಹೋಗಂದ್ರ ಬಹಳ ಕಷ್ಟ ಅದ, ಕುಂತ್ಕೊಳ್ಳಕ್ ಆಗಲ್ಲ. ಅದಕ್ಕ ಪರಿಹಾರ ಕೊಡ್ಬೇಕು. ಏನ್ ಪರಿಹಾರ ಕೊಡ್ಬೇಕು? ಒಂದ್ ಹತ್ತು ಲಕ್ಷ ಕೊಡ್ಬೇಕು ಅಂತ ಒಂದು ಆದೇಶ ಅದ. ಒಂದು ನಾವೇನಪ್ಪ ಬೇಡಿಕೆ ಇಟ್ಟಿದ್ವಿ. ಯಾಕೆ ಇಟ್ಟಿದೇವ ಅಂತಂದ್ರ ಇ- ಇವತ್ತ ದುಡ್ತಕ್ಕಂತ ಮಹಿಳೆಯರಿಗೆ ಸರ್ಕಾರದಿಂದ ಸವಲತ್ತುಗಳನ್ನ ಸಿಗ್ಬೇಕು. ಮಾಡಕ್ ನಿಮಗ್ ರೊಟ್ಟಿ ಮಾಡಕ್ ಬಂದ್ರ ಸಾಕಂತ ಹೇಳಿದ್ರು. ಅವಾಗ ರೊಟ್ಟಿ ಮಾಡಕ್ ಬಂದ್ರ ಸಾಕಂದ್ರ ಈಗ ಬರ್ಲಕ್ ಬರ್ಬೇಕಂತ, ಈಗ ಹತ್ತನೇ ಪಾಸ್ ಇರ್ಬೇಕಂತ ಅಂದ್ರೆ ನೀವ್ ಎಲ್ಲಿ ಸರ್ಟಿಫಿಕೇಟ್ ತರಬೇಕು? ಅದಕ್ಕ ನೀವು ಕೇಳ್ತಕ್ಕಂತ ಈ ಮೂರು ಪ್ರಶ್ನೆಗಳನ್ನ ಯಾಕಂತಂದ್ರೆ ನಿಮಗ್ ರೊಟ್ಟಿ ಮಾಡಕ್ ಬರ್ತೀವಿ. ಈಗ ನಾ ಹಾಸ್ಟೆಲ್ ಏನಪ್ಪಾ ಅಂದ್ರೆ ಯಾವಾಗ ಬಂತು ಅವಾಗ ಏನಪ್ಪಾ ಅಂದ್ರೆ ಅವ್ರ ಏನ್ ಹೇಳಿದ್ರು, ನಿಮಗೇನು ಬರೆಯಲಿಕ್ಕೆ ಬೇಡ, ರೊಟ್ಟಿ ಮಾಡಕ್ ಬಂದ್ರ ಸಾಕಂದ್ರು. ಈಗ ಏನ ಬೇಡ, ಹತ್ತನೇ ಪಾಸ್ ಇರ್ಬೇಕು, ಅವಾಗ ನೀವು ಅಡಿಗೆ ಕುಕ್ ಅಂತ ಹೇಳ್ತಾರ. ಅದಕ್ಕ ನೀವು ಅಡಿಗೆ ಕುಕ್ ಅಂತ ಯಾವಾಗ ನಮಗ್ ತಗೊಂಡ್ರಿ ಅಲ್ಲಿ ಹಿಡಿದು ಇಲ್ಲಿ ತನ ನಮಗ ಪೇಮೆಂಟ್ ಕೊಡ್ರಿ, ನಮಗ ಪೆನ್ಷನ್ ಕೊಡ್ರಿ. ಇದನ್ನ ಹೇಳಕ್ಕ ಇವತ್ತ ಡಿ ಸಿ ಸಾಹೇಬರಿಗೆ ಮನವಿ ಮಾಡಕ್ ಮಾಡಕ್ ಬಂದಿದೆವು. ಆದ್ರ ಸಹಿತ ಡಿ ಸಿ ಸಾಹೇಬ್ರು ಬರ್ಲಕ್ಕ ಅವ್ರ ಎಲ್ಲೋ ಹೋಗ್ಯಾರಂತ. ಹೋಗ್ಯಾರಂದಾಗ ನಾವು ಹೋಗದ್ ಬೇಕಾ ಏನು ಬ್ಯಾಡ, ಕೂಡ್ಬೇಕಾ?
ಇಲ್ಲ ಕೂಡಾರಿ, ಇಲ್ಲ ಕೂಡಾರಿ, ಇಲ್ಲ ಕೂಡಾರಿ, ಕೂಡಾರ ಹೊಸ ಮಂದಿ ಎಲ್ಲ ಬಂದಾಗೆಲ್ಲ ಎಲ್ಲಿಗಾರ ಹೋಗ್ಯದೆ ಅಂತಾರೆ.
ಕೂಡ್ಬೇಕಂದ್ರ ತಾವೆಲ್ಲರೂ
ಇಲ್ಲ ಕೂಡಾರ ಹೆಂಗೆ ಹೊಸ ಮಂದಿ ಎಲ್ಲ.
ಈ ನೀವು ಒಬ್ರೇ ಲತ್ರಿ ಬೇಕೇ ಬೇಕು.
ಸರ್, ನಮ್ಮ ಕಷ್ಟಗಳು ತೋಲವ. ಡಿ ಸಿ ಮೇಡಮ್ ಹೊಸ ಬಂದಾರ, ಅವ್ರಿಗೆ ಎಲ್ಲ ಜರ ತಿಳಿಸ್ರಿ ನೀವು. ನೀವು ಬಂದು ಐವತ್ತರಿ ಕರೆ ಅಂದ್ರೆ ಮೇಡಮ್ಗೆ ತಿಳಿಯಲ್ಲ.
ಸರ್, ಒಂದ್ಸರಿ ಮೀಟಿಂಗ್ ಕರೆದಿಲ್ಲ.
ಅವ್ರಿಗೆ ಇದ್ದಿದ್ದು ಇದ್ದಿದ್ದು ಕರೆಯದ.
ಹತ್ತು ವರ್ಷ ಒಂದ್ಸರಿ ಡಿ ಸಿ ಮೇಡಮ್ ಮೀಟಿಂಗ್ ಕರೆದಿಲ್ಲ.
ನಮ್ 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 ಜೊತೆಗೆ ಕರೀಸ್ರಿ, ಮೀಟಿಂಗ್ ಕರೆಸ್ರಿ. ಹಾಸ್ಟೆಲ್ದವ್ರಿಗೆ ಇಷ್ಟಷ್ಟು ಕಷ್ಟ ಯಾರಿಗೇನು ಇಲ್ಲ.
ಅವರು ಹೆಣ್ಮಕ್ಳಾರ, ನಾವು ಹೆಣ್ಮಕ್ಳಿದ್ದೇವ್.
ಎಲ್ಲ ಪಗಾರ, ಅವ್ರಿಗೆ ಪಗಾರ ಬಹಳ ಕಡಿಮೆ ಅದ.
ಆ ಆ ಪಗಾರದಾಗ ಇಟ್ ಪಗಾರ ಖರ್ಚು ಮಾಡ್ತಾರ ಅಂದ್ರ ಲೆಕ್ಕ ಹಾಕ್ರಿ ನೀವು.
ಆದ್ರ ಅವ್ರಿಗೆ ಅವ್ರ ಅವ್ರಿಗೆ ಏನು ಸಹಾಯ ಮಾಡಿಕೊಡ್ತಾ ಇಲ್ಲ ನೀವು. ಜರ ದಯ ಮಾಡಿ ಜರ ಮೇಡಮ್ ಹೇಳಿ ಜರ ದಯ ಮಾಡ್ಕೊಡ್ರಿ.
ಮತ್ತೆ ಮತ್ತೆ ಸರ್ ಸರ್ ಸೆಕ್ಯೂರಿಟಿ ಗಾರ್ಡ್ ಯಾರು ಇರ್ತಾರ ನೋಡ್ರಿ, ಅವರಿಗೆ ಶೌಚಾಲಯ ವಾಶ್ ಮಾಡಕ್ ಹಚ್ಲತ್ತಾರ.
ಮತ್ ಅದೇ ಪಗಾರದಾಗ ಕಟ್ ಮಾಡ್ತಾರ. ಯಾಕೆ ಮಾಡ್ತಾರ?
ದಯವಿಟ್ಟು ಬೇಡಿಕೆಗಳು
ನಾವು ನಾವೆಲ್ಲ ಕೈದವ್ರಿದ್ದೀರಿ, ನೀವು ಹಳೆದವ್ರಿದ್ದೀರಿ, ದೌದವ್ರಿದ್ದೀರಿ, ಎಲ್ಲ ನಿಮ್ ಪೂನಾಗ ನಾವು ಪೂರ ಹೆಚ್ಚಿಗೆ ಹೇಳ್ಬೇಕಂದ್ರೆ
ಒಂದ್ ದಿನ ಚುಟ್ಟಿ ಕೊಡಲ್ಲ ಸರ್. ಅವ್ರು ಮತ್ ಕೂಲಿಲ್ ಹಚ್ಚೋಗತ್ತಾರ. ಕೂಲಿಲ್ ಹಚ್ಚ ಹೋದ್ರ ಬಿ ಪಗಾರ ಕಟ್ ಮಾಡ್ತಾರ. ಕೂಲಿಲ್ ಹಚ್ಕೋಬ್ಯಾಡ್ರಿ ನೀವು.
ಜರ.
ಎಲ್ಲ ಡಿಪಾರ್ಟ್ಮೆಂಟ್ ಸರ್, ಹಾಸ್ಟೆಲ್ ಅಂದ್ರೆ ಎಲ್ಲಾನು ಬರ್ತಾರೆ. ಸಮಾಜ ಕಲ್ಯಾಣ, ಹಿಂದುಳಿದ ಕಲ್ಯಾಣ, ಮೊರಾರ್ಜಿ ಎಲ್ಲ ಬರ್ತಾರ.
ಎಲ್ಲಾ ಡಿಪಾರ್ಟ್ಮೆಂಟ್
ಮತ್ತೆ
ಅಲ್ಲ, ನೀವು ಚುಟ್ಟಿ ಕೊಡ್ತೀರಿ.
ಹಾ, ನಮಗೊಂದು ಮೇಡಮ್ ಕೈಲಿ ಎಲ್ಲಾ ಡಿ ಡಿ ಗಳಿಗೆ ಒಂದು ಮೀಟಿಂಗ್ ಕರಿ ಸರ್.
ಹಾ, ಚುಟ್ಟಿ ಕೊಟ್ಟು ನಿಮ್ ಮನುಷ್ಯರಿಗೆ ಕೂಲಿಲ್ ತಗೋಬ್ಯಾಡ್ರಿ, ಪಗಾರ ಕಟ್ ಮಾಡ್ರಿ, ನಾವ್ ಒಪ್ತೇವ್.
ಒಂದ್ ಫೈಲ್ ಫಸ್ಟ್ ಪ್ರಿಫರೆನ್ಸ್ ಅದು ಮಾಡ್ರಿ.
ಮೇಡಮ್ ಇದ್ರೆ ನಾವು ನಾವು ಬಂದ್ ಮಾತಾಡಿದ್ರೆ
ಪಗಾರ ಕೂಲಿಲ್ ಅಂದ್ರೆ ಏನ್ ಸರ್?
ಹಾ, ಮಾತ್
ಮಾತಾಡ್ತಾ ಇದ್ದೀರಾ.
ಮೇಡಮ್ ಇಲ್ಲ, ಮಿನಿಸ್ಟರ್ ಬಂದಾರ, ಮಿನಿಸ್ಟರ್ ಜೊತೆ ಇದಾರ.
ಕೂಲಿಲ್ ಹಚ್ಚಿ ಪಗಾರ ಕಟ್ ಮಾಡ್ತಾರೆ.
ಹೌದಾ ಸರ?
ನಮ್ಗೊಂದ್ ಟೈಮ್ ಕೊಡಿ ಸರ್. ನೀವು ಯಾವ ಟೈಮ್ ಕೊಡ್ತೀರಿ ಒಂದ್ ಟೈಮ್ ಕೊಡ್ರಿ.
ಈಗ ಇಲ್ಲ, ಈಗ ನಮ್ ಮೂರು ಇಲಾಖೆಗಳು ನಮ್ ಯಾವ ಡೈಲಿ ಬಂದು ಭೇಟಿ ಆಗ್ತಾ ಇರ್ತಾರ.
ಹೌದು,
ಈಗ ನೀವು ಕೊಟ್ಟಂತ ಮೆಮೊರಂಡಮ್ ಮೇಡಮ್ ಕೊಡ್ತೀನಿ.
ಹಾ ರೀ,
ಆ ಮೂರು ಇಲಾಖೆಗಳಿಗೂ ಮಾತಾಡ್ತೀನಿ. ಈ ತರ ವ್ಯವಸ್ಥೆ ಇದೆ, ಸುಧಾರಿಸ್ಕೊಳ್ರಿ.
ಮಾತಾಡ್ತೀರಿ. ಹಾ ಸರ್, ನಿಂದ್ರಣ್ಣ.
ಸರ್, ಇಂದ್ರ ಇಂದ್ರಿ
ಅದೇ ಈ ತರ ವ್ಯವಸ್ಥೆಗಳಿದೆ, ಮೆಮೊರಂಡಮ್ ತಂದು ಕೊಟ್ಟಿದ್ದಾರೆ. ಸೊ ಆ ಮೆಮೊರಂಡಮ್ ಕುರಿತು ನೀವು ಸುಧಾರಿಸ್ಕೊಳ್ರಿ. ಸುಧಾರಿಸ್ಕೊಳ್ಳದೆ ಇದ್ದಲ್ಲಿ ಮುಂದಿನ ಕ್ರಮ ಜರುಗಿಸ್ತೀವಿ ಅಂತ ಓರಲ್ಲಿನೂ ಹೇಳ್ತೀವಿ.
ಹಾ ರೀ
ಈ ಪ್ರಪೋಸಲ್ ಮೇಡಮ್ ಅವ್ರಿಗೂ ಭೇಟಿಯಾಗಿ ಕೊಡ್ತೀನಿ ನಾವು. ಮೇಡಮ್
ಸರ್, ಮೀಟಿಂಗ್ ಕರಿಬೇಕ್ರಿ. ಒಂದ್ ಮೀಟಿಂಗ್ ಕರಿ ಅಂತ ಹೇಳ್ರಿ ಡಿ ಡಿ ಒ ಮತ್ ನಮ್ ಮುಖಂಡ್ರಿ ಈಗ.
ಇನ್ನೊಂದು ಸರ್, ಏನಾಗುತ್ತ, ಇಲ್ಲಿ ಇವರು ಸಂಬಳ ಹಾಕ್ಬೇಕಾಗಿತ್ತಂದ್ರ ಆ, ಒಂದು ರಜೆಯನ್ನು ಕೊಡಲಿಲ್ಲ ಒಂದು. ಎರಡನೇದಾಗಿ ಒಂದು ದಿವಸ ಅಂದ್ರೆ ಎಂದ್ರೆ ಏನಾರ ಅನಿವಾರ್ಯ ಇದ್ದು ಹೋದ್ರು ಅವ್ರು ಪಗಾರ ಮಾಡ್ತಾರೆ, ಮಾಡಿ ಪರವಾಗಿಲ್ಲ. ಆದ್ರೆ ಅವ್ರಿಗೆ ವಾರದ ಒಂದು ಸುಟ್ಟಿ ಕೊಡ್ಬೇಕು. ಎರಡನೇದಾಗಿ ಅವ್ರಿಗೆ ಸಂಬಳ ಕೊಡ್ತಾರ. ಅಲ್ಲಿ ಕೊಡುವವರಿಗೆ ಹದಿನೈದು ಹದಿನೈದು
ವಾರದಾಗ ಒಂದ್ ದಿನ ಇಲ್ಲ ಗುರುಗಳೇ, ಮಂತ್ಲಿ ಒಂದ್ ಒಂದರ ಒಂದ್ ರಜೆ ಕೊಡ್ಬೇಕು.
ಪೇಮೆಂಟ್ ನಂತರ ಕೊಟ್ಟ ಮೇಲೆ ಮತ್ತೆ ಮಿನಿಮಮ್
ಇಲ್ಲ ಅಂದ್ರೆ ಬಿ ಒಂದರ.
ಈಗ ಈ ತಿಂಗಳು ಹಾಕ್ತಾರೆ, ಇದು ಕೊಡೋದಂತ ತಿಂಗಳು ಹಾಕ್ತಾರೆ. ಮತ್ತೆ ಇನ್ನೊಂದು ಕೊಟ್ಟಿದ್ರೆ ಅದು ಮತ್ತೆ ಮುಂದಿನ ತಿಂಗಳು ತಿಂಗಳು ಹಾಕ್ತಾವ. ಹಿಂಗಾಗಿ ಅವ್ರ ಪೇಮೆಂಟ್ ಇಲ್ಲಿ ತಂದು ಕೊಡ್ಲಿಕ್ಕೆ ಭಾರಿ ಅನಿವಾರ್ಯ ಅದ. ಯಾಕಂದ್ರೆ ನಾನು ಜಗನ್ನಾಥವರಿಗೆಲ್ಲ ನಮ್ ಆಗಾಗ ಬಂದು ಭೇಟಿಯಾಗಿ ಮಾತಾಡ್ತೀನಿ. ಅವ್ರು ಪೇಮೆಂಟ್ ತಂದು ಕೊಡ್ಲಕ್ಕೆ ಲೇಟ್ ಆಗ್ತದೆ. ಮೊನ್ನೆ ಡಿ ಸಿ ಅವರು ಸಿಗ್ನೇಚರ್ ಮಾಡಕ ಒಂದ್ ಅವ್ರು ಹಿಂಗಾಗಿ ಇವ್ರು ಎರಡೆರಡು ತಿಂಗಳು ಮೂರ್ ಮೂರ್ ತಿಂಗಳು ಪೇಮೆಂಟ್ ಹಾಕ್ಲಕ್ಕೆ, ಪೇಮೆಂಟ್ ಬಂದ್ಮೇಲೆ ಹಾಕ್ಲಕ್ಕೆ it late ಮಾಡ್ತಾರ ಅಂದ್ಮೇಲೆ ಏನ್ ಮಾಡ್ಬೇಕು?
ಈಗ ನೋಡ್ರಿ, ಡಿ ಸಿ ಮಾಡೋರ್ಗೆ ಈಗ ಚಿಂತೆ ಇಲ್ಲ ಅಂದ್ರೆ ಒಂದು ಹದಿನೈದು ದಿನ ಚೆಕ್ ಕೊಟ್ಟೆ, ಏನ ಅಮೌಂಟ್ ಹಾಕಿಲ್ರಿ. ಮೂರನೇ ತಾರೀಕಿಗೆ ಚೆಕ್ ಕೊಟ್ಟಿದ್ದಾರೆ. ಇನ್ನ ಹಾ ಇವತ್ತು ಹದಿನೇಳು ತಾರೀಕು ಅದಾರೆ, ಇನ್ನ ನಮ್ಗೆ ಅಮೌಂಟ್ ಹಾಕಿಲ್ಲ.
ಇಲ್ಲಿಂದ ಮುಖ್ಯಮಂತ್ರಿ ಇವರು ಇಲಾಖೆಯಿಂದ ಹಾಕಿಲ್ಲ.
ಇವ್ರು ಹಾಕಿಲ್ರಿ. ನಾ ರೀ ಇಲಾಖೆಯಿಂದ ಕೊಟ್ಟಿಲ್ಲ ಸರ್ ಚೆಕ್. ಇವ್ರು ಮೇಡಮ್ ಅವ್ರು ಚಿಂತೆ ಮಾಡಿಲ್ಲ, ಮೇಡಮ್ ಚಿಂತೆ ಮಾಡಿಲ್ಲ ಅಂತ ಹೇಳ್ತಾ ಇದಾರ. ಯಾರು ಹಾಕ್ಬೇಕು ಸರ್ ಈಗ ಚೆಕ್? ಈಗ ಬರ್ ಚಿಂತೆ ಈ ಕಾರ್ಮಿಕ ಇಲಾಖೆ ಇಲ್ಲೇ ಇದ್ದಾರೆ.
ಸರ್, ಇದು ಎಲ್ಲ ಪತ್ರಗಳು ಡಿ ಸಿ ಮೇಡಮ್ ಕೈಯಾಗೆ ಇರ್ತದ, ನಿಮ್ ಗೊತ್ತದ, ನಿಮ್ ಡಿಪಾರ್ಟ್ಮೆಂಟ್ ದಾಗೆ
ಹಾ,
ಮತ್ ಆರ್ ತಿಂಗಳ್ ಆಯ್ತು ಅಂದ್ರೆ ಒಂದ್ ತಿಂಗಳು ಗ್ಯಾಪ್ ಹೊಡ್ದಾಕ್ತಾರ.
ಇರ್ತದ. ಜರ ಸಹಾಯ ಮಾಡಿ ಅವ್ರಿಗೆ ಶೀಘ್ರನೇ ಜರ ಇದು ಮಾಡ್ಕೊಡದೆ ನಾ ಹೇಳ್ತೀನಿ ಸರ್.
ಇಲ್ಲ, ಒಂದ್ ಒಂದ್ ನಮ್ ಮುಖಂಡರು ಮೀಡಿಯಂ ಅವರು ಎಲ್ಲ ಗಿಡ ಒಂದ್ ಮೀಟಿಂಗ್ ಕರಿ ಅಂತ ಹೇಳ್ರಿ.
ಇಲ್ಲ ರೀ ಸರ್, ಆರ್ ತಿಂಗಳಾಗ ಒಂದ್ ತಿಂಗಳು ಗ್ಯಾಪ್ ಬಿಡ್ತಾರ. ಇಲ್ಲ, ಪೂರಾ ಕೊಟ್ಟಿದ್ದೇವ್, ಪೂರಾ ಹಾಕಿದೇವ್ ಅಂತ ಬ್ಯಾಂಕಿನಾಗ ಹೋಗಿ ಸ್ಟೇಟ್ಮೆಂಟ್ ತಿಂಗಳು ಒಂದೊಂದ್ ತಿಂಗಳು ಪಗಾರ ಜಮಾ ಅವ.
ಡ್ಯೂಟಿ ಅಂತೂ ಕಡಿಯದ, ಪಗಾರ ಅಂತೂ ಸಿಗ್ತಾ ಇಲ್ಲ. ಸರಿ, ಮೇಡಮ್ ಮೇಡಮ್
ನಿಮ್ಮ ದಯವಿಟ್ಟು ಒಂದು ನಮ್ದು
ಕ್ರಮ ತಗೋರಿ ನೀವು ಅಧಿಕಾರಿಗಳ ಮೇಲೆ. ಅವ್ರ ಮನ್ಸ್ ಬಂದಾಗ ನೌಕರಿ ಮಾಡ್ಕೋತಾರ, ಅವ್ರ ಮನ್ಸ್ ಬಂದಾಗ ಪಗಾರ ಕಟ್ ಮಾಡ್ಕೋತಾರ.
ಹೇಳ್ರಪ್ಪ.
ಅದು ಗೊತ್ತದಾಗ ಅದು ಅದು ಬೇರೆ ಅದ.
ಓದ್ರಿ, ಓದ್ತೀರಿ
ಅಲ್ಲ, ಇದ್ರಲ್ಲಿ ಇಟ್ಟಿದ್ದು ಹೇಳಿ.
ಸರ್. ನಾವು ನಮ್ಗೆ ನಾವು ಮನವಿ ಕೊಡಿ ಹೇಳಿ
ಕೈ ಹಿಡಿದು. ಕೈ
ಈ ತರ ನಾವು ಕೂಡ ಹೇಳಿ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.